ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನ ಕನ್ನಡಿಯೇ ನಿನ್ನ ದೃಷ್ಟಿಕೋನ, ನಿನ್ನ ದೃಷ್ಟಿಕೋನವೇ ನಿನ್ನ ವಿಚಾರ, ನಿನ್ನ ವಿಚಾರವೇ ನಿನ್ನ ನಗುವು, ನಿನ್ನ ನಗುವೇ ನಿನ್ನ ಬದುಕು ಅಂತ ಹೇಳುತ್ತಾ ಹೊಸದೊಂದು ಟಾಪಿಕ್ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ನಾವು ಇದರಲ್ಲಿ ಚಕ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದೇಹದಲ್ಲಿ ಎಷ್ಟು ಚಕ್ರಗಳಿರ್ತವೆ ಮತ್ತು ಯಾವ ಚಕ್ರ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ತಿಳಿದುಕೊಳ್ಳೋಣ. ವೀಕ್ಷಕರೇ, ನಿಮ್ಗೆ ಗೊತ್ತಿದೆಯಾ ನಿಮ್ಮ ಡಾಕ್ಟರ್ ಎಲ್ಲಿದ್ದಾರೆ, ನಿಮ್ಮ ಡಾಕ್ಟರ್ ಹೇಗೆ ಕೆಲಸ ಮಾಡ್ತಾರೆ ಮತ್ತು ನಿಮ್ಮ ಡಾಕ್ಟರ್ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ನಿಮಗೆ ಅಂತ ತಿಳಿದಿದೆಯಾ? ನಿಮ್ಮ ಡಾಕ್ಟರ್ ನಿಮ್ಮ ದೇಹದಲ್ಲೇ ಇದ್ದಾರೆ, ಅವರು ನಿಮ್ಮ ಪರವಾಗಿಯೇ ಎಲ್ಲ ಕೆಲಸ ಮಾಡ್ತಾರೆ. ಇದರಲ್ಲಿ ಯಾವುದೇ ರಿಯಾಕ್ಷನ್ಸ್ ಇಲ್ಲ, ಯಾವುದೇ ರೀತಿಯ ತೊಂದರೆಗಳಿಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ. ನೀವು ಅವರನ್ನು ಹೇಗೆ ಗೈಡ್ ಮಾಡ್ತೀರೋ ಅವರು ಹಾಗೆ ಕೆಲಸ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಅವ್ರ ಫಲಿತಾಂಶವನ್ನು ಕೊಡ್ತಾರೆ. ನಿಮಗೆ ಎಲ್ಲ ರೀತಿಯಲ್ಲೂ ಅವರು ರಕ್ಷಣೆಯನ್ನು ಮಾಡ್ತಾರೆ, ಎಲ್ಲ ರೋಗಗಳಿಂದ ರಕ್ಷಣೆ ಮಾಡ್ತಾರೆ, ಎಲ್ಲ ಮಾನಸಿಕ ತೊಂದರೆಗಳಿಂದ ರಕ್ಷಣೆ ಮಾಡ್ತಾರೆ. ಆದ್ರೂ ಸಹ ನೀವು ಯಾಕೆ ಅವ್ರನ್ನ ಆಕ್ಟಿವೇಟ್ ಮಾಡ್ತಾ ಇಲ್ಲ? ಆದ್ರೂ ಸಹ ಅವ್ರನ್ನ ಯಾಕೆ ನೀವು ಬ್ಯಾಲೆನ್ಸ್ನಲ್ಲಿ ಇಡ್ತಾ ಇಲ್ಲ? ಅವ್ರ ವಿರುದ್ಧ ಯಾಕೆ ಹೋಗ್ತಾ ಇದ್ದೀರಾ? ನಿಮ್ಮ ದೇಹವನ್ನ ನೀವು ಯಾಕೆ ದಂಡಿಸ್ಕೊಳ್ತಾ ಇದ್ದೀರಾ? ನಿಮ್ಮ ದೇಹದ ಬಗ್ಗೆ ನಿಮ್ಗೆ ಯಾಕೆ ನೆಗ್ಲೆಕ್ಟ್? ನೀವು ಯಾಕೆ ಅವರನ್ನ ಗಮನವಿಟ್ಟು ಒಂದು ಸರಿನೂ ವೀಕ್ಷಣೆ ಮಾಡೋದಿಲ್ಲ? ನಿಮ್ಮ ಮನಸ್ಸಿನ ಒಳಗೆ ಯಾಕೆ ಮಾಡೋದಿಲ್ಲ? ಯಾಕೆ ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಅರಿವೇ ಇಲ್ಲ. ನಾವೆಲ್ಲದೂ ನಮ್ಮ ಹೊರ ಜಗತ್ತಿನಲ್ಲೇ ಎಲ್ಲ ನಮ್ಗೆ ಲಭ್ಯವಾಗಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಶೀತ ಆಯ್ತು ಅಂದ್ರೆ ಸಹ ಡಾಕ್ಟರ್ ಹತ್ರ ಹೋಗ್ತೀವಿ, ಟ್ಯಾಬ್ಲೆಟ್ಸ್ ತಗೊಳ್ತೀವಿ, ಬೇಗ ಆರಾಮಾಗ್ಬಿಡುತ್ತೆ. ನಾವು ಅದರಲ್ಲೇ ಸುಖವಾಗಿದ್ದೀವಿ ಅಲ್ವಾ? ಯಾಕೆ ಹಾಗಾಗ್ತಾ ಇದೆ? ಒಂದೇನಾದ್ರೂ ಮಾನಸಿಕ ತೊಂದರೆ ಬಂತು ಅಂದ್ರೆ ಅದಕ್ಕೂ ಡಾಕ್ಟರ್ ಹತ್ರ ಹೋಗ್ತೀವಿ, ಎಲ್ಲದಕ್ಕೂ ಡಾಕ್ಟರ್. ನಮ್ಮ ಮನಸ್ಸಿಗೆ ಯಾರಾದ್ರೂ ನೋವು ಮಾಡಿದ್ರು ಸಹ ಅದನ್ನ ಹೇಳ್ಕೊಳ್ಳಿಕ್ಕೆ ನಮ್ಗೆ ಬೇರೆಯವ್ರು ಬೇಕು. ಬೇರೆಯವ್ರು ಯಾರು ಸಿಗ್ಲಿಲ್ಲ ಅಂದ್ರೆ ಮತ್ತೆ ಸೈಕಾಲಜಿಸ್ಟ್ ಹತ್ರ ಹೋಗ್ತೀವಿ, ಅವ್ರ ಹತ್ರ ನಾವು ಶೇರ್ ಮಾಡ್ತೀವಿ. ಯಾಕಿಂತ ಪರಿಸ್ಥಿತಿ ಬಂದಿದೆ? ಹಿಂದಿನ ಕಾಲದಲ್ಲೂ ಇದೇ ರೀತಿ ಇತ್ತ? ನಿಮ್ಮ ಪೂರ್ವಜರು ಎಲ್ಲ ಈ ಭೂಮಿ ಮೇಲೆ ಎಷ್ಟೆಲ್ಲ ವರ್ಷಗಳು ವಾಸಿಸೋದ್ರು, ಅವರಿಗೂ ಇದೇ ರೀತಿ ಇತ್ತ? ಅವ್ರಿಗೂ ಇದೇ ರೀತಿ ತೊಂದರೆಗಳು ಬರ್ತಾ ಇದ್ವಾ? ಇಲ್ಲ, ಅವ್ರಿಗೆ ಯಾವ ರೀತಿಯ ತೊಂದರೆಗಳು ಇರ್ಲಿಲ್ಲ ಈ ರೀತಿ. ಅವ್ರು ತುಂಬಾ ಅಂದ್ರೆ ತುಂಬಾ ಆರೋಗ್ಯವಾಗಿದ್ರು, ಎಲ್ಲಾ ರೀತಿಯಲ್ಲೂ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲಾ ರೀತಿಯಲ್ಲೂ ಅವರು ತುಂಬಾ ಆರೋಗ್ಯವಾಗಿದ್ರು. ಅವ್ರು ಯಾಕೆ ಆರೋಗ್ಯವಾಗಿದ್ರು ಅಷ್ಟು? ನಾವ್ ಯಾಕೆ ಆರೋಗ್ಯವಾಗಿಲ್ಲ? ಇಷ್ಟೆಲ್ಲ ದುಡಿತೀವಿ, ಇಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡಿದ್ರು ಸಹ ನಮ್ಮಲ್ಲಿ ಒಂದು ನೆಮ್ಮದಿ ಅನ್ನೋದು ಜೀವನ ಇಲ್ಲ. ಯಾಕೆ ನಮ್ಮಲ್ಲಿ ಇಲ್ಲ? ಯಾಕೆಂದ್ರೆ ಎಲ್ಲದನ್ನು ನಾವು ಹೊರಗಡೆ ಜಗತ್ತಿನಲ್ಲಿ ಹುಡುಕೋದ್ರಿಂದ, ಎಲ್ಲದಕ್ಕೂ ನಾವು ಬೇರೆಯವ್ರ ಮೇಲೆ ಅವಲಂಬಿತರಾಗಿರೋದ್ರಿಂದ, ನಮ್ಮಲ್ಲಿ ಒಂದೇನಾದ್ರೂ ಫೀಲಿಂಗ್ಸ್ ಇತ್ತು ಅಂದ್ರೆ ಶೇರ್ ಮಾಡ್ಕೊಳ್ಬೇಕು ಅಂದ್ರೆ ಹೊರಗಡೆ ಇರೋಂಥ ಜನ ಬೇಕು ನಮ್ಗೆ. ನಮ್ಮ ಮನಸ್ಸಿನಲ್ಲಿ ನಾವು ಶೇರ್ ಮಾಡ್ಕೊಳೋದಿಲ್ಲ. ನಮ್ಮ ಒಳಗೆ ಒಂದು ಆತ್ಮ ಇದೆ, ಅದ್ರ ಜೊತೆ ನಾವು ಶೇರ್ ಮಾಡ್ಕೊಳೋದಿಲ್ಲ. ನಮಗನ್ಸುತ್ತೆ ನಮ್ಮ ಆತ್ಮ ನಮ್ಮ ಮನಸ್ಸನ್ನ, ನಮ್ಮ ಮಾತನ್ನ ಕೇಳೋಷ್ಟು ಶಕ್ತಿ ಅದಕ್ಕಿಲ್ಲ ಅಂತ. ಆದ್ರೆ ನಮ್ಮ ಆತ್ಮಕ್ಕಿರೋಂಥ ಶಕ್ತಿ ಎಲ್ಲೂ ಇಲ್ಲ, ಯಾರ ಹತ್ರನೂ ಇಲ್ಲ, ಯಾವ ಡಾಕ್ಟರ್ ಹತ್ರನೂ ಇಲ್ಲ, ಯಾವ ಜನರ ಹತ್ರನೂ ಇಲ್ಲ, ಯಾವ ಫ್ಯಾಮಿಲಿ ಮೆಂಬರ್ಸ್ ಹತ್ರನೂ ಇಲ್ಲ.
ನಮ್ಮ ಆತ್ಮ ಜೊತೆ ಮಾತಾಡೋದನ್ನ ನಾವು ಕಲಿಬೇಕು. ಆತ್ಮದ ಜೊತೆಯ ಮಾತು ಎಷ್ಟು ಹಿತಕರ ಅಂದ್ರೆ, ಇಲ್ಲಿ ಯಾವುದೇ ರೀತಿಯ ಗಾಸಿಪ್ಗಳಿಲ್ಲ, ಕಾಂಟ್ರವರ್ಸಿ ಇಲ್ಲ, ಎಲ್ಲ ನಮ್ಮ ದೇಹದೊಳಗೆ ನಡೆಯುತ್ತೆ, ನಮ್ಮ ಮನಸ್ಸೊಳಗೆ ನಡೆಯುತ್ತೆ. ಇಲ್ಲಿ ಯಾರು ನಿಮ್ಗೆ ಹರ್ಟ್ ಮಾಡೋರಿಲ್ಲ, ನಿಮ್ಮ ನೋವನ್ನ ಕೇಳೋರಿದ್ದಾರೆ, ನಿಮ್ಮನ್ನ ನೋವಿನಿಂದ ಹೊರಗೆ ತರೋರಿದ್ದಾರೆ, ನಿಮ್ಗೆ ಆಗಿರೋಂಥ ನೋವಿನಿಂದ ಹೊರಗೆ ತರ್ತಾರೆ. ಮತ್ತೆ ಮುಂದೆ ಅಂತ ನೋವು ಆಗ್ಬಾರ್ದು ನಿಮ್ ಜೀವನದಲ್ಲಿ, ಅಂತ ದಿನಗಳು ಬರಬಾರ್ದು, ಅಂತ ಸನ್ನಿವೇಶಗಳನ್ನ ಇನ್ನೊಂದ್ಸರಿ ನೀವು ಎದುರಿಸಬಾರ್ದು. ಆ ರೀತಿ ಬೇರೆಯವರ ವಿರುದ್ಧ ನಿಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋಂಥ ಶಕ್ತಿ ನಮ್ಮ ದೇಹದಲ್ಲಿದೆ. ನಾವು ಯಾಕೆ ಅದನ್ನ ಎಚ್ಚರಿಸ್ತಾ ಇಲ್ಲ? ಯಾರಿದ್ದಾರೆ ಹಾಗಾದ್ರೆ? ನಿಮ್ಮ ದೇಹದಲ್ಲಿರುವಂಥ 7 ಚಕ್ರಗಳೇ ನಿಮ್ಮ ಗೆಳತಿ, ನಿಮ್ಮ ಗೆಳೆಯ, ನಿಮ್ಮ ಡಾಕ್ಟರ್, ನಿಮ್ಮ ಫ್ಯಾಮಿಲಿ. ಅದನ್ನು ಯಾಕೆ ಆಕ್ಟಿವೇಟ್ ಮಾಡ್ತಾ ಇಲ್ಲ ನೀವು? ಯಾಕೆಂದ್ರೆ ಅದ್ರ ಬಗ್ಗೆ ಅರಿವಿಲ್ಲ, ಅದ್ರ ಬಗ್ಗೆ ನಮ್ಗೆ ಯಾರು ಏನು ಹೇಳಿಲ್ಲ. ನಾವೆಲ್ಲ ತುಂಬಾ ತುಂಬಾ ಕಲ್ತಿದೀವಿ ಹೊರ ಜಗತ್ತಿನಲ್ಲಿ, ಬೇರೆ ದೇಶದ್ದು, ಬೇರೆ ಜನದ್ದು, ನಮ್ಗೆ ಬೇಕಾಗಿರೋದು, ನಮಗ್ ಬೇಡದೇ ಇರೋದು ಎಲ್ಲದನ್ನು ನೋಡ್ತೀವಿ, ಎಲ್ಲದನ್ನು ತಲೆಯಲ್ಲಿ ಇಟ್ಕೊಳ್ತೀವಿ. ಬಟ್ ನಮ್ಮೊಳಗೆ ಇರೋರ್ ಬಗ್ಗೆ ನಾವ್ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ನಮ್ಮೊಳಗೆ ಇರೋಂಥವ್ರನ್ನ ನಾವ್ ಯಾವಾಗ ಅರ್ಥ ಮಾಡ್ಕೊಂಡ್ವಿ, ಬೇರೆಯವರ ಅವಶ್ಯಕತೆನೇ ಇಲ್ಲ ಜೀವನದಲ್ಲಿ. ಎಷ್ಟು ಸತ್ಯ ಅಲ್ವಾ? ನಮ್ಮ ದೇಹಕ್ಕೆ ಒಂದು ಕ್ಯಾನ್ಸರ್ ಬಂದಿತ್ತು ಅಂದ್ರೆ ಆ ಕ್ಯಾನ್ಸರ್ ಅನ್ನ ನಾವು ಹೇಗೆ ಶಮನ ಮಾಡ್ಕೋಬಹುದು? ನಾವೆಲ್ಲ ಓಡ್ತೀವಿ ಡಾಕ್ಟರ್ ಹತ್ರ, ಲಕ್ಷಾನ್ಗಟ್ಲೆ ಖರ್ಚು ಮಾಡ್ತೀವಿ, ಆ ಥೆರಪಿ ಈ ಥೆರಪಿ ಎಲ್ಲ ಮಾಡ್ತಾರೆ. ಎಷ್ಟೆಲ್ಲ ಥೆರಪಿ ಮಾಡ್ಕೊಂಡು ಇರೋಂಥ ಬೇರೆ ಭಾಗಗಳು ಸಹ ಅದಕ್ಕೆ ಹಾನಿಗೊಳಗಾಗ್ತವೆ ನಮ್ಮ ದೇಹದಲ್ಲಿ. ಎಷ್ಟು ಸ್ಟ್ರೆಸ್ ತಗೊಳ್ತೀವಿ, ಮೆಂಟಲ್ ಇಲ್ನೆಸ್ ಎಷ್ಟಾಗುತ್ತೆ ಆ ಟೈಮ್ನಲ್ಲಿ. ಇದ್ರ ಹೊರತಾಗಿ ನಮ್ಮಲ್ಲೇ ನಾವು ಒಂದು ಉತ್ತಮವಾದಂತ ಅಫರ್ಮೇಶನ್ ಕೊಡ್ಬೋದು, ಗುಡ್ ವೈಬ್ರೇಷನ್ ಬಿಡ್ಬೋದು ನಾವು. ಈಗ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಆಗಿದೆ, ಆ ನಮ್ಮ ದೇಹದಲ್ಲಿರುವಂತಹ ಕ್ಯಾನ್ಸರ್ ಸೆಲ್ಗಳೆಲ್ಲ ಹಾಳಾಗಿದ್ದಾವೆ ಅಂದ್ರೂ ಸಹ ನೀವು 3 ತಿಂಗಳು ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಮತ್ತೆ ಒಳ್ಳೆ ಒಂದು ಅಫರ್ಮೇಶನ್ ಕೊಡೋದ್ರಿಂದ 3 ತಿಂಗಳಲ್ಲಿ ನೀವು ನಿಮ್ಮ ಸೆಲ್ಗಳು, ನಿಮ್ಮ ಹಾಳಾಗಿರೋಂತಹ ದೇಹದಲ್ಲಿರುವಂತಹ ಸೆಲ್ಗಳನ್ನ ನೀವೇ ಮರುಸೃಷ್ಟಿ ಮಾಡ್ಕೋಬಹುದು, ನಿಮ್ಮ ಕ್ಯಾನ್ಸರ್ ಅನ್ನ ನೀವೇ ಶಮನ ಮಾಡ್ಕೋಬಹುದು. ಅಂತ ಒಂದು ಹೀಲಿಂಗ್ ಇರುವಂತಹ ಒಂದು ಅತ್ಯುನ್ನತವಾದಂತಹ ಶಕ್ತಿ ನಿಮ್ಮಲ್ಲಿದೆ, ಅಂತ ಚೈತನ್ಯ ನಿಮ್ಮಲ್ಲಿದೆ. ಅಂತ ಚೈತನ್ಯವನ್ನ ನಾವ್ ಯಾಕೆ ಗುರುತಿಸ್ತಾ ಇಲ್ಲ? ಇದು ತುಂಬಾ ಬೇಸರವಾದಂತಹ ಸಂಗತಿ, ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋದು. ನಾವ್ ಹೇಳ್ಬೇಕು ಅಂದ್ರೆ ನಮ್ಮ ದೇಹದಲ್ಲಿ 114 ಚಕ್ರಗಳಿದಾವೆ. ಆ 114 ಚಕ್ರಗಳನ್ನ ನಾವು ಬ್ಯಾಲೆನ್ಸ್ ಮಾಡೋದಾಗ್ಲಿ ಆಕ್ಟಿವೇಟ್ ಮಾಡೋಂತ ಅವಶ್ಯಕತೆ ಇಲ್ಲ. ನಾವು 7 ಚಕ್ರಗಳನ್ನ ಸರಿಯಾಗಿ ಬ್ಯಾಲೆನ್ಸ್ ಮಾಡಿದ್ರೆ ಸಾಕು. ಎಲ್ಲಾ ಚಕ್ರಗಳನ್ನ ಆಕ್ಟಿವೇಟ್ ಮಾಡಬಾರ್ದು. ಯಾಕಂದ್ರೆ ಕುಂಡಲಿನಿ ಏನಾದ್ರೂ ಆಕ್ಟಿವೇಟ್ ಆಗ್ಬಿಡ್ತು ಅಂದ್ರೆ ಸಂಸಾರದಲ್ಲಿ ಸಂಸಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಮೇಲೆ ಪರ್ವತಕ್ಕೆ ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಕುಂಡಲಿನಿ ಆಕ್ಟಿವೇಟ್ ಮಾಡೋಂಥ ಜರೂರತ್ತಿಲ್ಲ, ಬ್ಯಾಲೆನ್ಸ್ ಆಗಿ ಇಡ್ಬೋದು. ಬಟ್ ಚಕ್ರಗಳನ್ನ ಬ್ಲಾಕ್ ಮಾಡಬಾರ್ದು ಅಷ್ಟೇನೆ. ಚಕ್ರಗಳನ್ನ ಬ್ಲಾಕ್ ಮಾಡಿದ್ರೆ ತುಂಬಾ ತೊಂದರೆ ಬರುತ್ತೆ. ಚಕ್ರಗಳು ಇಂಬ್ಯಾಲೆನ್ಸ್ ಆಗಿರ್ತವೆ. ಚಕ್ರಗಳು ಒಂದು ಚಕ್ರ, ಈಗ ಮೂಲಾಧಾರ ಚಕ್ರ ತುಂಬಾ ಆಕ್ಟಿವೇಟ್ ಇತ್ತು, ಹೃದಯ ಚಕ್ರ ಬ್ಲಾಕ್ಡ್ ಅಂದ್ರೆ ಅಲ್ಲಿ ತುಂಬಾ ತೊಂದರೆಗಳು ನಿಮ್ಮ ಜೀವನದಲ್ಲಿ ಬರ್ತವೆ. ನಿಮ್ಮ ಜೀವನದಲ್ಲಿ ನೀವು ಪ್ರೀತಿಯಲ್ಲಿ ಸೋಲ್ತೀರಾ, ಅಹಂಕಾರದಲ್ಲಿ ಗೆಲ್ತೀರಾ. ಮೂಲಾಧಾರ ಚಕ್ರ ತುಂಬಾ ಆಕ್ಟಿವೇಟ್ ಇತ್ತು ಮತ್ತೆ ಹಾರ್ಟ್ ಚಕ್ರ ಬ್ಲಾಕ್ ಇತ್ತು ಅಂದ್ರೆ. ಹಾಗೇನೆ ತುಂಬಾ ವಿಷಯ, ತುಂಬಾ ಸೂಕ್ಷ್ಮ ವಿಚಾರಗಳು ಚಕ್ರಗಳಿಗೆ ಸಂಬಂಧಿಸಿದಂಗೆ ತುಂಬಾ ಸೂಕ್ಷ್ಮ ವಿಚಾರಗಳಿದಾವೆ. ಅದ್ರ ಬಗ್ಗೆ ತಿಳ್ಕೋಬೇಕು, ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಆ ಚಕ್ರಗಳ ಸ್ವಲ್ಪ ಬ್ಯಾಲೆನ್ಸ್ ಇಡೋ ಕಡೆಗೆ ನಾವು ಗಮನ ಹರಿಸ್ಕೊಂಡು ಯಾವಾಗ ಹೋಗ್ತೀವಿ, ಎಲ್ಲಾ ರೀತಿಯಲ್ಲೂ ನಮ್ಮ ಜೀವನದಲ್ಲಿ ತುಂಬಾ ಒಳ್ಳೇದಾಗುತ್ತೆ. 7 ಚಕ್ರಗಳು ಪ್ರಮುಖ ಚಕ್ರಗಳಾಗಿದ್ದಾವೆ, 21 ಚಕ್ರಗಳು ಸಣ್ಣ ಚಕ್ರಗಳಿದ್ದಾವೆ, 86 ಚಕ್ರಗಳು ಸೂಕ್ಷ್ಮ ಚಕ್ರಗಳು. ನಾವು 21 ಮತ್ತೆ 86 ಚಕ್ರಗಳನ್ನ ಆಕ್ಟಿವೇಟ್ ಮಾಡೋಂಥ ಅವಶ್ಯಕತೆನೇ ಇಲ್ಲ. 7 ಚಕ್ರಗಳನ್ನ ಸ್ವಲ್ಪ ಆಕ್ಟಿವೇಟ್ ಮಾಡಿ ಸ್ವಲ್ಪ ಬ್ಯಾಲೆನ್ಸ್ ಇಡಿ. ಚಕ್ರಗಳನ್ನ ಬ್ಯಾಲೆನ್ಸ್ ಇಡಿ, ನೀವು ಆಕ್ಟಿವೇಟ್ ಮಾಡೋದು ಅವಶ್ಯಕತೆ ಇಲ್ಲ, ಬ್ಯಾಲೆನ್ಸ್ ಇಡಿ. ಚಕ್ರಗಳು ಅಂದ್ರೆ ಏನು? ಚಕ್ರ ಅಂದ್ರೆ ಏನು? ಚಕ್ರ ಅಂದ್ರೆ ಚಲನೆಯಲ್ಲಿರೋದು, ನಿರಂತರವಾಗಿ ಚಲಿಸ್ತಾ ಇರೋದು. ಏನು ನಿರಂತರವಾಗಿ ಚಲಿಸ್ತಾ ಇದೆ? ನಮ್ಮ ದೇಹದಲ್ಲಿರುವಂತ ಚೈತನ್ಯ, ನಮ್ಮ ದೇಹದಲ್ಲಿರುವಂತ ಒಂದು ಶಕ್ತಿ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ನಮ್ಮ ಆತ್ಮ ಹೇಗೆ ನಮ್ಮ ಕಣ್ಣಿಗೆ ಕಾಣೋದಿಲ್ವೋ ಹಾಗೆ ನಮ್ಮ ದೇಹದಲ್ಲಿರುವಂತ ಶಕ್ತಿ ಸಹ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆ ಶಕ್ತಿ ಕೆಳಗಿಂದ ಮೇಲೆ ಹರಿಯುತ್ತೆ, ಕೆಳಗಿಂದ ಮೇಲೆ ಹೋಗುತ್ತೆ, ಮತ್ತೆ ಮೇಲಿಂದ ಕೆಳಗೆ ಬರುತ್ತೆ. ಈ ರೊಟೇಟ್ ಆಗ್ತಾ ಇರುತ್ತೆ ಆ ಶಕ್ತಿ. ಇದೇ ಚಕ್ರ ಅಂತ ಹೇಳ್ತೀವಿ. ಒಂದೊಂದು ಚಕ್ರದಲ್ಲಿ ಒಂದೊಂದು ಶಕ್ತಿ ಅಡಗಿದೆ. ಇವತ್ತು ತಿಳ್ಕೊಳ್ಳೋಣ ಯಾವ ಚಕ್ರದಲ್ಲಿ ಏನಿದೆ ಅನ್ನೋದು. ಫಸ್ಟ್ ನಾನು ಒಂದೇ ಚಕ್ರದ ಬಗ್ಗೆ ನಿಮ್ಗೆ ಹೇಳ್ತೀನಿ, ನಾಳೆ ಮತ್ತೆ ಇನ್ನೊಂದು ಚಕ್ರದ ವಿಡಿಯೋನ ತರ್ತೀನಿ, ಇಲ್ಲಾಂದ್ರೆ ದೊಡ್ಡದಾಗ್ಬಿಡುತ್ತೆ. ಅದಕ್ಕೋಸ್ಕರ ಮೊದಲು ಬರೋದು ಮೂಲಾಧಾರ ಚಕ್ರ. ಮೂಲಾಧಾರ ಅನ್ನೋದು ಸಂಸ್ಕೃತದ ಒಂದು ಪದ ಇದು. ಇದನ್ನ ಇಂಗ್ಲಿಷ್ ನಲ್ಲಿ ರೂಟ್ ಚಕ್ರ ಅಂತ ಹೇಳ್ತೀವಿ. ಪ್ರಶ್ನೆ ಕೇಳ್ತೀನಿ, ನೀವು ಮರವನ್ನು ನೋಡಿದ್ರೆ ಯಾ ಮರದಲ್ಲಿನ ಯಾವ ಭಾಗಕ್ಕೆ ಜಾಸ್ತಿ ಪ್ರಾಮುಖ್ಯತೆಯನ್ನ ಕೊಡ್ತೀರಾ? ನೀವು ರೆಂಬೆ ಕೊಂಬೆಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತೀರಾ? ಹಣ್ಣುಗಳಿಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತೀರಾ? ಅಥವಾ ಮರದ ಬೇರಿಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತೀರಾ? ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಮರದ ಬೇರು ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಹೇಳ್ತಾರೆ ಮರದ ಬೇರೆ ಇಂಪಾರ್ಟೆಂಟು ಅಂತ. ಯಾಕೆ ಅಂದ್ರೆ ಮರದ ಬೇರು ಮಣ್ಣಿನ ಒಳಗೆ ಇದೆ, ಮತ್ತೆ ಮಣ್ಣನ್ನ ತುಂಬಾ ಗಟ್ಟಿಯಾಗಿ ಹಿಡ್ಕೊಂಡಿದೆ. ಮಣ್ಣನ್ನ ಅದ್ರೊಳಗೆ ಹಿಡ್ಕೊಂಡಿರೋದ್ರಿಂದ, ಮರದ ಬೇರು ಮಣ್ಣಿನ ಜೊತೆ ಸಂಪರ್ಕವನ್ನ ಹೊಂದಿರೋದ್ರಿಂದ ಅದು ಇವತ್ತು ಹೆಮ್ಮರವಾಗಿ ಬೆಳೆದ್ ನಿಂತಿದೆ, ತುಂಬಾ ಚೆನ್ನಾಗಿ ಬೆಳೆದ್ ನಿಂತಿದೆ, ಹಣ್ಣುಗಳನ್ನು ಕೊಡ್ತಾ ಇದೆ. ಅದಕ್ಕೆ ಇಂಪಾರ್ಟೆಂಟ್ ಇರೋದು ಭೂಮಿ, ಭೂಮಿ ಜೊತೆ ಅದು ಗ್ರೌಂಡೆಡ್ ಆಗಿದೆ. ಹಾಗೇನೆ ಮೂಲಾಧಾರ ಚಕ್ರ ಅಂದ್ರೆ ಒಂದ್ ರೀತಿ ಭೂಮಿಗೆ ಸಂಬಂಧಿಸಿರೋದು, ಭೂಮಿ ತಾಯಿ ಅಂತ ಹೇಳ್ಬೋದು. ನಾವು ಎಷ್ಟು ಭೂಮಿಯ ಜೊತೆ ಕನೆಕ್ಟ್ ಇರ್ತೀವೋ ಅಷ್ಟು ನಮ್ಮ ಮೂಲಾಧಾರ ಚಕ್ರ ಚೆನ್ನಾಗಿರುತ್ತೆ. ಭೂಮಿ ಜೊತೆ ಕನೆಕ್ಟ್ ಇರೋದು ಅಂದ್ರೆ ಏನು? ಭೂಮಿ ಜೊತೆಗೆ ಕನೆಕ್ಟ್ ಆದಷ್ಟು ನಾವು ಗ್ರೌಂಡೆಡ್ ಇರ್ಬೇಕು. ನಮ್ಮ ಮದ ಮತ್ಸರ ಅಹಂಕಾರಗಳನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಂಡು ನಾವು ನೇಚರ್ ಜೊತೆಗೆ ಸಂಪರ್ಕವನ್ನು ಹೊಂದಬೇಕು. ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗೋದಾಗ್ಲಿ ಬ್ಯಾಲೆನ್ಸ್ ಆಗೋದಾಗ್ಲಿ ಇದ್ರಿಂದ ಹುಲ್ಲಿನ ಮೇಲೆ ನಡಿಬೇಕು. ಮಣ್ಣನ್ನ ಕೈಯಲ್ಲಿ ಹಿಡ್ಕೊಳ್ಳಿ, ಏನು ಇಲ್ಲ, ಏನೂ ಉಪಯೋಗ ಇಲ್ಲ, ನೀವು ಮಣ್ಣನ್ನು ಹಿಡ್ಕೊಳ್ಳೋದ್ರಿಂದ ಯಾವ ಕೆಲ್ಸನೂ ಆಗೋದಿಲ್ಲ ಅಂದ್ರೂ ಸಹ ಮಣ್ಣನ್ನ ಕೈಯಲ್ಲಿ ಹಿಡ್ಕೊಳ್ಳೋದನ್ನ ಕಲಿಬೇಕು. ಯಾಕೆ ಅಂದ್ರೆ ನಾವು ಮಣ್ಣನ್ನ ಎಷ್ಟು ಮುಟ್ತೀವಿ ಮತ್ತೆ ಮಣ್ಣಿನ ಜೊತೆಗೆ ಎಷ್ಟು ಸಂಪರ್ಕವನ್ನ ಹೊಂದಿರ್ತೀವಿ ಅಷ್ಟು ಗ್ರೌಂಡೆಡ್ ಇರ್ತೀವಿ. ಮೂಲಾಧಾರ ಚಕ್ರ ನಮ್ಮ ಮೂಲಭೂತ ಅಗತ್ಯತೆಗಳ ಚಕ್ರ ಆಗಿದೆ ಇದು. ನಮ್ಮ ಮೂಲಭೂತ ಅಗತ್ಯತೆಗಳನ್ನ ಇದು ನಿರ್ವಹಿಸುತ್ತೆ. ಅಂದ್ರೆ ಮೂಲಾಧಾರ ಚಕ್ರ ಎಲ್ಲಿ ಇರುತ್ತೆ ಅಂದ್ರೆ, ಮೂಲಾಧಾರ ಚಕ್ರ ನಮ್ಮ ಬೆನ್ನಹುರಿಯ ಕೊನೆಯಲ್ಲಿರುತ್ತೆ. ತುಂಬಾ ಕೊನೆಯಲ್ಲಿ ಬೆನ್ನಹುರಿಗೆ ಬರುತ್ತಲ್ಲ, ಅದ್ರ ಕೆಳಗೆ ತುಂಬಾ ಕೆಳಗಿರಂತದೇ ಮೂಲಾಧಾರ ಚಕ್ರ. ಮೂಲಾಧಾರ ಚಕ್ರವನ್ನ ನಾವು ರೆಡ್ ಕಲರ್ ನಲ್ಲಿ ನೋಡ್ತೀವಿ. ಅದಕ್ಕೆ ಸಂಬಂಧಿಸಿದ ಬಣ್ಣ ಅಂದ್ರೆ ಕೆಂಪು ಬಣ್ಣ. ಮೂಲಾಧಾರ ಚಕ್ರಗಳು ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಏನಾಗುತ್ತೆ? ನಮ್ಮ ದೇಹದ ಭಾಗಗಳಲ್ಲಿ ಏನ್ ತೊಂದರೆ ಆಗುತ್ತೆ? ಯಾವ ಭಾಗಗಳು ನಮ್ಮ ಮೂಲಾಧಾರ ಚಕ್ರಗಳು ಸರಿ ಇಲ್ಲ ಅಂದ್ರೆ ಯಾವ ಭಾಗಗಳು ತೊಂದರೆಗೆ ಈಡಾಗ್ತವೆ ಅಂದ್ರೆ ಪಾದಗಳು, ಕಾಲುಗಳು, ಹಲ್ಲುಗಳು, ಮೂಳೆ, ದೊಡ್ಡ ಕರುಳು, ಮೂತ್ರಪಿಂಡಗಳು, ಬೆನ್ನುಹುರಿ, ಇಷ್ಟು ಪಾರ್ಟ್ಸ್ಗಳು ಮೂಲಾಧಾರ ಚಕ್ರಗಳಿಗೆ ಸಂಬಂಧಪಟ್ಟಿದ್ದಾವೆ. ಅದರಲ್ಲೂ ಯಾರಿಗಾದ್ರೂ ಕಿಡ್ನಿ ಪೇಷಂಟ್ಸ್ ಮತ್ತೆ ಕಿಡ್ನಿ ಸರಿ ಇಲ್ಲ ಅಂದ್ರೆ ಅವ್ರ ಮೂಲಾಧಾರ ಚಕ್ರ ಸರಿ ಇಲ್ಲ. ಮೂಲಾಧಾರ ಚಕ್ರ ಬರೋದು ನಮ್ಮ ಬೆನ್ನುಹುರಿಯ ಕೆಳಗಿನ ಭಾಗದಲ್ಲಿ ಆಗಿರೋದ್ರಿಂದ ಅಲ್ಲಿ ಅಕ್ಕಪಕ್ಕದಲ್ಲಿರುವಂತ ಎಲ್ಲಾ ಪಾರ್ಟ್ಸ್ಗಳು ಬರ್ತವೆ, ಮತ್ತೆ ಅದ್ರ ಕೆಳಗಿರಂತಹ ಪಾರ್ಟ್ಸ್ಗಳು ಬರ್ತವೆ. ಕೆಲವೊಬ್ಬರಿಗೆ ತುಂಬಾ ಇನ್ಫೆಕ್ಷನ್ಸ್ ಪ್ರಾಬ್ಲಮ್ ಇರುತ್ತೆ ಲೇಡೀಸ್ಗೆ, ಅಂತವ್ರಿಗೂ ಸಹ ಮೂಲಾಧಾರ ಚಕ್ರ ಅವ್ರ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ದೊಡ್ಡ ಕರುಳಿನಲ್ಲೂ ಸಹ ಹೋಲ್ಸ್ ಆಗಿರ್ತವೆ, ಅವರಿಗೂ ಸಹ ಇದೇ ಸೇಮ್ ಪ್ರಾಬ್ಲಮ್. ಗುಡ್ ಅಫರ್ಮೇಶನ್ ಕೊಡ್ರಿ, ಒಂದ್ ಒಳ್ಳೆ ಥಿಂಕ್ ಅನ್ನ ಮಾಡೋದ್ ಕಲಿ. ನಿಮ್ ಥಾಟ್ಸ್ ಯಾವಾಗ್ಲೂ ಪಾಸಿಟಿವ್ ಆಗಿರ್ಬೇಕು ಅಂತ ಅಫರ್ಮೇಶನ್ ನಾವು ಥಾಟ್ಸ್ ಚೇಂಜ್ ಮಾಡೋದ್ರಿಂದ ಎಲ್ಲಾ ರೋಗಗಳನ್ನು ನಾವೇ ಕಡಿಮೆ ಮಾಡ್ಕೋಬಹುದು. ಆದಷ್ಟು ಮೆಡಿಟೇಷನ್, ಪ್ರಾಣಾಯಾಮ ಮಾಡೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮೂಲಾಧಾರ ಚಕ್ರವನ್ನ ನೀವು ಸರಿ ಮಾಡ್ಕೋಬೇಕು ಅಂದ್ರೆ ಮೆಡಿಟೇಷನ್ ಮಾಡ್ಬೇಕು. ಮೆಡಿಟೇಷನ್ ನಿಂದನೂ ಸಹ ನಮ್ಮ ಚಕ್ರಗಳು ಹೀಲಿಂಗ್ ಸಿಗುತ್ತೆ ಮೆಡಿಟೇಷನ್ ಮಾಡೋದ್ರಿಂದ. ಇದರಿಂದ ಸಹ ನಮ್ಮ ಮೂಲಾಧಾರ ಚಕ್ರದಲ್ಲಿ ಒಂದು ಒಳ್ಳೆ ರೀತಿಯ ಶಕ್ತಿ ಸಂಚಲನವಾಗುತ್ತೆ. ಕೆಲವೊಬ್ಬರು ತುಂಬಾ ಬೆನ್ನು ನೋಯುತ್ತೆ ಅಂತ ಹೇಳ್ತಿರ್ತಾರೆ, ಅಂದ್ರೆ ಅವ್ರು ಏನು ಕೆಲಸ ಮಾಡಿರೋದಿಲ್ಲ, ಡಾಕ್ಟರ್ ತೋರಿಸಿದ ಏನು ಅಂತ ರೀಸನ್ ಗೊತ್ತಾಗೋದಿಲ್ಲ. ಯಾಕೆ ನಮ್ಮ ಚಕ್ರಗಳು ನಮ್ಗೆ ಈಗ ಬಂದಂತಹ ತೊಂದರೆಗಳಿಗಷ್ಟೇ ಇಟ್ಕೊಂಡಿರಲ್ಲ, ನಮ್ಮ ಚಕ್ರಗಳು ಹಿಂದಿನ ಜನ್ಮದಲ್ಲಿ ಆದಂತಹ ತೊಂದರೆಗಳಿಗೂ ಸಹ ತಗೊಂಡ್ ಬಂದಿರ್ತವೆ. ಈಗ ಬೆನ್ನುಹುರಿಯಲ್ಲಿ ಯಾರಿಗಾದ್ರೂ ತುಂಬಾ ತ್ರಾಸ ಆಗ್ತಾ ಇದೆ, ಅವರಿಗೆ ರೀಸನ್ ಗೊತ್ತಾಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಹೇಳ್ಬೋದು ಹೋದ ಜನ್ಮದವರ ಬರ್ಡನ್ಸ್, ಅವ್ರು ತುಂಬಾ ಕಷ್ಟವನ್ನ ಅನುಭವಿಸಿ ಬಂದಿದ್ದಾರೆ, ಅದೆಲ್ಲ ಆ ಕರ್ಮ ಅವರ ಚಕ್ರದಲ್ಲಿ ಶೇಖರವಾಗಿದೆ ಅಂತ ಹೇಳ್ಬೋದು. ಅದು ನಮ್ಗೆ ಗೊತ್ತಿರಲ್ಲ, ಬಟ್ ನಮ್ಮ ಆನ್ಸಿಸ್ಟರ್ಸ್ಗೆ ಗೊತ್ತಿರುತ್ತೆ. ಮೂಲಾಧಾರ ಚಕ್ರ ಸರಿ ಇಲ್ಲ ಅಂದ್ರೆ ನಮ್ಮ ಮಾನಸಿಕವಾಗಿ ನಾವ್ ಏನೇನ್ ತೊಂದರೆ ಆಗುತ್ತೆ. ಮೂಲಾಧಾರ ಚಕ್ರ ಸರಿ ಇಲ್ಲ ಅಂದ್ರೆ ಮಾನಸಿಕವಾಗಿ ಇನ್ಸೆಕ್ಯೂರಿಟಿ ಇರುತ್ತೆ, ಒಂಥರ ನಮ್ಗೆ ಸೆಕ್ಯೂರ್ ಅನ್ಸೋದಿಲ್ಲ. ನಮ್ಗೆ ಯಾವಾಗ್ಲೂ ಅಷ್ಟೇ, ಯಾರೇ ನಮ್ಮ ಅಕ್ಕಪಕ್ಕ ಇದ್ರು, ನಮ್ ಫ್ಯಾಮಿಲಿ ಇದ್ರು ನಾವ್ ಸೆಕ್ಯೂರ್ ಆಗಿದ್ದೀವಿ ಅಂತ ನಮ್ಗೆ ಯಾವತ್ತೂ ಅನ್ಸೋದಿಲ್ಲ. ಯಾಕೆ ಅನ್ಸೋದಿಲ್ಲ ಅಂದ್ರೆ ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಇಲ್ಲ, ಯಾವಾಗ್ಲೂ ಒಂಥರ ಆತಂಕ, ಭಯ. ಯಾರಾದ್ರೂ 10 ನಿಮಿಷ ಮನೆಗ್ ಲೇಟ್ ಬರ್ತಾರೆ ಅಂದ್ರೆ ಒದ್ದಾಡ್ಬಿಡ್ತೀವಿ ಮನೇಲಿದ್ದು, ಯಾಕ್ ಲೇಟ್ ಆಯ್ತು, ಯಾಕ್ ಲೇಟ್ ಆಯ್ತು, ಏನಾದ್ರೂ ಆಗಿರ್ಬೋದೇನೋ, ಎಷ್ಟೆಲ್ಲ ನೆಗೆಟಿವ್ ಥಾಟ್ಸ್ ಬರುತ್ತೆ. ಈ ನೆಗೆಟಿವ್ ಥಿಂಕಿಂಗ್, ಈ ಭಯ, ಆತಂಕ ಇದೆಲ್ಲ ಬರೋದು ಮೂಲಾಧಾರ ಚಕ್ರ ಸರಿ ಇಲ್ಲ ಅಂತ ಹೇಳಿ. ನಾವು ಡಿಪ್ರೆಷನ್ ಸಹ ತುಂಬಾ ಬರುತ್ತೆ. ಈಗಿನ ಕಾಲದಲ್ಲಿ ಡಿಪ್ರೆಷನ್ ಅನ್ನೋದು ಒಂದು ವರ್ಡ್ ಎಲ್ಲಾ ಕಡೆನೂ ಹರಿದಾಡ್ತಾ ಇದೆ. ಯಾಕೆ ಇಷ್ಟು ಡಿಪ್ರೆಷನ್ ಹೋಗ್ತಾ ಇದ್ದಾರೆ? ಅವ್ರ ಚಕ್ರವನ್ನ ಅವ್ರ ಸಮತೋಲನದಲ್ಲಿ ಇಟ್ಟಿಲ್ಲ. ಅದಕ್ಕೋಸ್ಕರ ಸಣ್ಣ ಸಣ್ಣ ವಿಚಾರಗಳು ಯಾರಾದ್ರೂ ಸ್ವಲ್ಪ ಹರ್ಟ್ ಮಾಡಿದ್ರು ಅವ್ರಿಗೇನೋ ಅದು ದೊಡ್ಡದಾಗ್ಬಿಡ್ತು ಅನ್ನೋಷ್ಟು ಅವರು ರಿಯಾಕ್ಟ್ ಮಾಡ್ತಾರೆ ಅಂತ ಅದನ್ನೇ ಯೋಚಿಸ್ತಾರೆ, ಅದ್ರ ಬಗ್ಗೆನೇ ಥಿಂಕ್ ಮಾಡಿ ಮಾಡಿ ಡಿಪ್ರೆಷನ್ಗೆ ಹೋಗ್ತಾರೆ. ಮತ್ತೆ ಯಾವಾಗಲೂ ಡಿಸ್ಕನೆಕ್ಟ್ ಫೀಲ್ ಆಗುತ್ತೆ ಮೂಲಾಧಾರ ಚಕ್ರ ಇಲ್ಲ ಅಂದ್ರೆ. ಎಲ್ಲ ಅಕ್ಕಪಕ್ಕದಲ್ಲಿ ಎಷ್ಟೋ ಜನ ಇದ್ರು ಸಹ ಅವ್ರ ಜೊತೆ ನಾವು ಹೊಂದಾಣಿಕೆಯಿಂದ ಹೋಗ್ತಾ ಇದ್ದೀವಿ ಅಂತ ಅನ್ಸೋದಿಲ್ಲ. ಡಿಸ್ಕನೆಕ್ಟ್ ಫೀಲ್, ನಾವೇ ಏನೋ ಒಬ್ಬರೇ ಇದ್ದೀವಿ ಅನಿಸ್ತಾ ಇರುತ್ತೆ, ಏಕಾಂಗಿತನ ತುಂಬ ಬರುತ್ತೆ. ಆಮೇಲೆ ಒಂಥರ ರೆಸ್ಟ್ಲೆಸ್ ಅನ್ಸುತ್ತೆ. ಎಷ್ಟೇ ನಾವು ಮಲ್ಕೊಳ್ಳಿ ಏಳಲಿ ಮನೆಯಲ್ಲೇ ಇರಲಿ ಅಂದ್ರೂ ಸಹ ಸಮಾಧಾನ ಇರೋದಿಲ್ಲ. ನಾವು ಇನ್ನೂ ರೆಸ್ಟ್ ಮಾಡಬೇಕು, ಲೆಜಿನೆಸ್ ಭಾಳ ಬರುತ್ತೆ. ಆ ರೀತಿ ತುಂಬಾ ಆಸೆ, ತುಂಬಾ ಎಷ್ಟೇ ಸಿಕ್ಕರು ಎಷ್ಟೇ ತಗೊಂಡ್ರು ಇನ್ನೂ ಸಿಗ್ಲಿ ಇನ್ನೂ ಸಿಗ್ಲಿ ಅನ್ನೋಂಥ ಆಸೆ ಇರುತ್ತೆ. ಅದೆಲ್ಲ ಮೂಲಾಧಾರ ಚಕ್ರದ ಇಂಬ್ಯಾಲೆನ್ಸ್ ಇಂದ ನಿಮಗೆ ಬರುವಂತಹ ತೊಂದರೆಗಳಾಗಿದ್ದಾವೆ. ಹಿಂದಿನ ಕಾಲದಲ್ಲಿ ಎಷ್ಟೆಲ್ಲ ಜನ, ನಮ್ಮ ಪೂರ್ವಜರು ಎಷ್ಟೆಲ್ಲ ವರ್ಷಗಳ ಕಾಲ ಬದುಕಿದ್ರು, ಬಟ್ ಯಾರು ಇಷ್ಟೆಲ್ಲ ಡಾಕ್ಟರ್ಸಿಗೆ ಮೀಟ್ ಆಗೋದಾಗ್ಲಿ, ಇಷ್ಟೆಲ್ಲ ಎಮೋಷ್ನಲ್, ಮೆಂಟಲ್ ಮತ್ತೆ ಫಿಸಿಕಲ್ ತೊಂದರೆಗಳು ಅವ್ರಿಗೆ ಇರಲಿಲ್ಲ. ಯಾಕೆ ಅಂದ್ರೆ ಅವರು ಪರಿಸರದ ಜೊತೆಗೆ ಸ್ನೇಹವನ್ನ ಹೊಂದಿದ್ರು, ಮಣ್ಣಿನ ಜೊತೆ ಸ್ನೇಹ ಹೊಂದಿದ್ರು, ವ್ಯವಸಾಯ ಮಾಡ್ತಿದ್ರು, ದಿನವಿಡೀ ಪ್ರಕೃತಿಯೊಂದಿಗೆ ಅವ್ರು ಬೆರೀತಿದ್ರು, ಪ್ರಾಣಿ ಪಕ್ಷಿಗಳೊಂದಿಗೆ ಬೆರೀತಿದ್ರು. ಅದಕ್ಕೋಸ್ಕರ ಅವರಿಗೆ ಅಂತ ಯಾವುದೇ ತೊಂದರೆಗಳಿರ್ಲಿಲ್ಲ. ಅವ್ರ ವೈದ್ಯರು ಅಂದ್ರೆ ಅವ್ರಿಗೆ ಏನು ಗೊತ್ತಿರ್ಲಿಲ್ಲ. ಅವ್ರು ಏನೇ ಆದ್ರೂ ಸಹ ಅವರನ್ನ ಅವರೇ ಸರಿ ಮಾಡ್ಕೊಳ್ತಿದ್ರು. ಎಂತ ದೊಡ್ಡ ನೋವಾದ್ರೂ ಅವರು ವೈದ್ಯರ ಹತ್ರ ಹೋಗಿ ಬ್ಯಾಂಡೇಜ್ ಹಾಕೋ ಬರೋದು ಆ ತರ ಏನು ಇರ್ಲಿಲ್ಲ. ಯಾಕೆಂದ್ರೆ ಅವ್ರ ದೇಹವನ್ನು ಅವ್ರು ಪ್ರೀತಿಸ್ತಿದ್ರು. ಮೂಲಾಧಾರ ಚಕ್ರ ಸರಿ ಇದ್ರೆ ಏನೋ ಇರುತ್ತೆ, ಈ ಹೇಗಿರುತ್ತೆ ಅಂತ ಅನ್ನೋದಾದ್ರೆ ಒಂಥರ ರಕ್ಷಣೆಯನ್ನ ಫೀಲ್ ಮಾಡ್ತೀವಿ. ಯಾರಿಲ್ಲ ಅಂದ್ರೂ ನಾನು ಬದುಕ್ತೀನಿ ಜೀವನದಲ್ಲಿ, ನಾನು ಮುಂದೆ ಹೋಗ್ತೀನಿ, ನಾನು ಏನಾದ್ರೂ ಮಾಡ್ತೀನಿ ಅನ್ನೋಂಥ ಒಂದು ಭಾವನೆ ಇರುತ್ತೆ. ಮತ್ತೆ ಗ್ರೌಂಡೆಡ್ ಫೀಲ್ ಮಾಡ್ತಾರೆ. ಗ್ರೌಂಡೆಡ್ ಫೀಲ್ ಮಾಡೋದಂದ್ರೆ ಗ್ರೌಂಡೆಡ್ ಇರೋರು ಜಾಸ್ತಿ ಅಹಂಕಾರವನ್ನು ಪಡೋದಿಲ್ಲ, ಅವರಿಗೆ ಅಹಂಕಾರ ಕಡಿಮೆ ಇರುತ್ತೆ. ಆಮೇಲೆ ಶಾರ್ಟ್ ಟೆಂಪರ್ ಮಾಡೋದಿಲ್ಲ. ಬಟ್ ಯಾರು ಮೂಲಾಧಾರ ಚಕ್ರ ಸರಿ ಇರೋದಿಲ್ಲ, ಅವ್ರು ಗ್ರೌಂಡೆಡ್ ಇಲ್ಲ ಅಂದ್ರೆ ಅವ್ರಿಗೆ ಇದೆಲ್ಲ ತೊಂದರೆಗಳು ತುಂಬಾ ಇರುತ್ತೆ. ಮತ್ತೆ ಸ್ಟೇಬಲ್ ಆಗಿರ್ತಾರೆ. ಇವತ್ತು ಊಟ ಇದ್ರೂ ಅವರು ಸ್ಟೇಬಲ್, ನಾಳೆ ಊಟ ಇಲ್ಲ ಅಂದ್ರೂ ಸ್ಟೇಬಲ್. ಮತ್ತೆ ಯಾವುದೇ ಪರಿಸ್ಥಿತಿಗಾದ್ರೂ ತುಂಬಾ ಈಸಿಯಾಗಿ ಹೊಂದ್ಕೊಬಿಡ್ತಾರೆ ಮೂಲಾಧಾರ ಚಕ್ರ ಸರಿ ಇದ್ರೆ. ಆಮೇಲೆ ಯಾವಾಗ್ಲೂ ಸೇಫ್ ಇದೀವಿ ಅಂದ್ಕೊಂತಾರೆ, ನಮ್ಗೆಲ್ಲಾದ್ರೂ ದೇವ್ರು ಎಲ್ಲಾದ್ರೂ ಒಂದ್ ಕಡೆ ಸಪೋರ್ಟ್ ಮಾಡ್ತಾನೆ ಅನ್ಕೊಂಡು ಅವ್ರು ಯೋಚನೆ ಮಾಡ್ತಾರೆ. ತುಂಬಾ ತಾಳ್ಮೆಯಿಂದ ಇರ್ತಾರೆ. ಮತ್ತೆ ತಮ್ಮ ದೇಹವನ್ನ ತಾವು ಪ್ರೀತಿಸ್ತಾರೆ. ಇಂಪಾರ್ಟೆಂಟ್, ನಮ್ಮ ದೇಹವನ್ನ ನಾವು ಪ್ರೀತಿಸಲ್ಲ ಜಾಸ್ತಿ. ನಮ್ಮ ದೇಹವನ್ನ ಎಲ್ಲ ನಾವು ಬೇರೆಯವ್ರಿಗೆ ಕೊಟ್ಬಿಟ್ಟಿದೀವಿ. ಯಾಕೆಂದ್ರೆ ಡಾಕ್ಟರ್ಸು ಬೇರೆಯವ್ರು ನಮ್ಮ ಜೊತೆ ಚೆನ್ನಾಗಿರ್ಲಿ ಆ ರೀತಿ ಎಲ್ಲ ಭಾವನೆಗಳು ಇರ್ತವೆ ನಮ್ಗೆ. ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಮನೆಯಲ್ಲಿ ಒಬ್ಬ ಮಹಿಳೆ ತನ್ನ ಎಲ್ಲಾ ಮಕ್ಕಳಿಗೂ ಪತಿಗೂ ಎಲ್ಲರಿಗೂ ಚೆನ್ನಾಗಿ ಊಟ ಹಾಕಿದ್ಲು ಅಂದ್ರೆ ಮತ್ತೆ ಹಳೇದು ಉಳ್ದಿರೋದು ನಿನ್ನಿದು ಅನ್ನ ಈ ರೀತಿ ಹಾಕೊಂಡು ಊಟ ಮಾಡ್ತಾರೆ. ಅವ್ರು ಯಾಕೆ ಹಂಗ್ ಮಾಡ್ತಾರೆ? ಅವ್ರ ದೇಹವನ್ನ ಅವ್ರು ಪ್ರೀತಿಸಲ್ಲ, ಬೇರೆಯವ್ರನ್ನ ಪ್ರೀತಿಸ್ತಾರೆ. ಬಟ್ ತಮ್ಮ ದೇಹವನ್ನ ತಾವು ಪ್ರೀತಿಸಲ್ಲ. ತಮ್ಮ ದೇಹದಲ್ಲಿ ಒಂದು ಉತ್ತಮವಾದಂತ ಎನರ್ಜಿಯನ್ನ ಹಾಕೋದಿಲ್ಲ. ನೀವು ಈ ರೀತಿ ಹಳೇದೆಲ್ಲ ತಿನ್ನೋದ್ರಿಂದ ನಿಮ್ಮ ಔರ ಅಂತ ಇರುತ್ತೆ, ಅಭಮಂಡಲ ಅಂತ ಇರುತ್ತೆ, ಅದು ತುಂಬಾ ಡ್ಯಾಮೇಜ್ ಆಗುತ್ತೆ. ಅದರಿಂದ ಸಹ ನಿಮಗೆ ಹೊರಗಿಂದ ನೆಗೆಟಿವಿಟಿ ಬಂದ್ರು ಸಹ ನೀವು ಅದನ್ನ ಬೇಗ ಕ್ಯಾಚಪ್ ಮಾಡ್ತೀರಾ. ಅದಕ್ಕೂ ಸ್ವಲ್ಪ ನಿಮ್ಮ ದೇಹವನ್ನ ನೀವು ಯಾವಾಗ ಇಷ್ಟಪಡೋದು, ಅದನ್ನ ಪ್ರೀತಿಸೋದು ಕಲಿತೀರೋ ಆವಾಗ ಅರ್ಧಕ್ಕರ್ಧ ತೊಂದರೆ ತುಂಬಾ ಕಡಿಮೆ ಆಗ್ಬಿಡುತ್ತೆ. ಈಗಿನ ಕಾಲ ಅಂದ್ರೆ ಈ ಇಸ್ವಿಯಲ್ಲಿ 2024 ಇಸ್ವಿ, ಇದು 8 ನಂಬರ್ ಎಲ್ಲ ಟೋಟಲ್ ಮಾಡಿದ್ರೆ 8 ಬರುತ್ತೆ. ಶನಿ ಮಹಾರಾಜರು ಈ ವರ್ಷದಲ್ಲಿ, ಶನಿ ಮಹಾರಾಜ್ ಅಂದ್ರೆ ಪರಿಶ್ರಮ, ಅವರು ವರ್ಷ ಇದು. ಆದಷ್ಟು ಎಲ್ಲರೂ ತಮ್ಮ ದೇಹವನ್ನು ಪ್ರೀತಿಸಬೇಕು, ಎಕ್ಸರ್ಸೈಸ್ ಮಾಡ್ಬೇಕು, ಯೋಗ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಮೆಡಿಟೇಷನ್ ಮಾಡ್ಬೇಕು. ನಾನ್ ಚೆನ್ನಾಗಿರ್ಬೇಕು, ನಾನ್ ಸೇಫ್ ಆಗಿರ್ಬೇಕು ಅನ್ನೋ ಭಾವನೆಯನ್ನ ತಂದ್ಕೋಬೇಕು. ಬೇರೆಯವ್ರನ್ನ ಪ್ರೀತಿಸೋದ್ ಬದಲು ತಮ್ಮನ್ನ ತಾವು ಪ್ರೀತಿಸ್ಕೊಂಡು ಮುಂದೆ ಹೋದ್ರು ಅಂದ್ರೆ ಈ ವರ್ಷ ಅವರಿಗೆ ತುಂಬಾ ಚೆನ್ನಾಗಿರುತ್ತೆ. ಯಾರು ಬೇರೆಯವರನ್ನೇ ಪ್ರೀತಿಸ್ತಾರೆ, ಬೇರೆಯವ್ರ ಹತ್ರ ತುಂಬಾ ಗಮನವನ್ನು ಕೊಡ್ತಾರೆ, ಬೇರೆಯವ್ರ ಜೊತೆಗೆ ಉತ್ತಮ ಸಂಬಂಧವನ್ನ ಹೊಂದ್ಲಿಕ್ಕೆ ನೋಡ್ತಾರೆ, ಅವರಿಗೆ ತುಂಬಾ ತೊಂದರೆಗಳು ಬರ್ತವೆ. ಆದಷ್ಟು ದೇಹವನ್ನ ದಂಡಿಸುವಂತಹ ವರ್ಷ ಇದು. ಆದಷ್ಟು ದೇಹವನ್ನ ದಂಡಿಸಿ, ಮನಸ್ಸನ್ನ ಆದಷ್ಟು ನಿಮ್ಮೊಳಗೆ ನೀವು ಯೋಚನೆ ಮಾಡುವಂತಹ ಮನಸ್ಥಿತಿಯನ್ನ ತಂದ್ಕೊಳ್ಳಿ. ಎಲ್ಲದನ್ನು ಬೇರೆಯವ್ರ ಹತ್ರನೇ ಹೇಳ್ಬೇಕು, ಬೇರೆಯವರೇ ನಮ್ಮನ್ನ ಕೇರ್ ಮಾಡ್ಬೇಕು, ಬೇರೆಯವರೇ ಪ್ರೀತಿ ಮಾಡ್ಬೇಕು, ಇಲ್ಲ, ಆ ರೀತಿ ಈ ವರ್ಷ ನಡೆಯೋದಿಲ್ಲ. ಈ ವರ್ಷ ಅಂತಲ್ಲ, ನಿಮ್ ಲೈಫ್ ನಲ್ಲಿ ಈ ರೀತಿ ನೀವು ಮಾಡ್ತಾ ಹೋದ್ರೆ ಅದ್ ಯಾವತ್ತೂ ನಡೆಯೋದಿಲ್ಲ ನಿಮ್ಗೆ. ಆದಷ್ಟು ನೀವು ಸೇಫ್ ಆಗಿರ್ಬೇಕು ಅಂದ್ರೆ ನಿಮ್ಮನ್ನ ನೀವು ಪ್ರೀತಿಸಿ, ನೀವು ಗ್ರೌಂಡೆಡ್ ಆಗಿರ್ರಿ ಅಂತ ಹೇಳ್ತೀನಿ. ಇದು ಮತ್ತೆ ಇನ್ನೊಂದು ಏನ್ ರೆಮಿಡಿ ಕೊಡ್ಬೋದು ಅಂದ್ರೆ, ನಿಮ್ಮ ಮೂಲಾಧಾರ ಚಕ್ರ ಸರಿ ಮಾಡ್ಕೋಬೇಕು ಅಂದ್ರೆ ಧ್ಯಾನ ಮಾಡಿ. ಆಮೇಲೆ ಯಾವ ಚಕ್ರ ಸರಿ ಇಲ್ಲ ಅಂತ ಗೊತ್ತಾಗುತ್ತೆ ನಾನ್ ಹೇಳಿದ್ದು ಪಾಯಿಂಟ್ಸ್ ನೋಡಿದ್ರೆ, ಆ ಚಕ್ರದ ಮೇಲೆ ಮೆಡಿಟೇಷನ್ಸ್ ಮಾಡಿ. ನಾ ಮೆಡಿಟೇಷನ್ಸ್ ಸಹ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ನಿಮ್ಗೆ ಹೇಗ್ ಮಾಡ್ಬೇಕು ಅಂತ. ಆಮೇಲೆ ಮೂಲಾಧಾರ ಚಕ್ರದ ಮಂತ್ರ ಅಂದ್ರೆ ಲಂ. ಅದು ಹೇಗೆ ಹೇಳ್ಬೇಕು ಅಂದ್ರೆ ಲಂ ಲಂ ಲಂ. ಈ ಮಂತ್ರವನ್ನ ದಿನಾ 10 ನಿಮಿಷ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿ. ಇದೇ ರೀತಿಯಾಗಿ ಬೇಗ ಬೇಗ ಲಮ್ ಲಮ್ ಲಮ್, ಅದರಿಂದ ಏನೂ ಯೂಸ್ ಆಗೋದಿಲ್ಲ. ನೀವು ಸ್ವರವನ್ನ ಎಷ್ಟು ಉಸಿರಾಟ ನೀವು ಸ್ವರ ತಗೊಳ್ತಿಲ್ಲ, ಅದು ಎಷ್ಟು ತುಂಬಾ ಟೈಮಿಂದ ತಗೊಳ್ತೀರಾ, ಎಷ್ಟು ಒಳಗ್ ಹೋಗುತ್ತೆ ಆ ಉಸಿರು, ಅದ್ರ ಮೇಲೆ ನೀವು ಮಾಡೋಂತಹ ಮಂತ್ರ ಅಷ್ಟು ನಿಮ್ಗೆ ಎಫೆಕ್ಟ್ ಆಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಮಂತ್ರವನ್ನ ಮಾಡ್ಬೋದು. ಮತ್ತೆ ನೀವು ರೆಡ್ ಕಲರ್ ಅಂತ ಇರೋಂತಹ ತರಕಾರಿಗಳನ್ನ, ಹಣ್ಣುಗಳನ್ನ ತಿನ್ಬೇಕು. ಬೀಟ್ರೋಟ್, ಆಪಲ್, ಆಮೇಲೆ ಇದು ದಾಳಿಂಬೆ ಹಣ್ಣು, ಸೊಪ್ಪುಗಳು ಸಿಗ್ತವೆ, ಅಂಥದನ್ನೆಲ್ಲ ರೆಡ್ ಕಲರ್ ಇರೋದು ತಿನ್ಬೇಕು. ರೆಡ್ ಜೊತೆ ಜಾಸ್ತಿ ಸಂಬಂಧವನ್ನು ಹೊಂದಿರ್ಬೇಕು. ಮತ್ತು ಅದು ಇಲ್ಲ ಅಂದ್ರೆ ನೀವು ಮೊಬೈಲ್ನಲ್ಲಿ ಒಂದು 10-15 ನಿಮಿಷ ರೆಡ್ ಕಲರ್ನ ನೋಡ್ತಾ ಕೂತ್ಕೊಳ್ಳಿ. ಇದರಿಂದ ಸಹ ನಿಮ್ಮ ಮೂಲಾಧಾರ ಚಕ್ರ ಹೀಲ್ ಆಗುತ್ತೆ. ಮೂಲಾಧಾರ ಚಕ್ರಗಳನ್ನ ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೋದು, ಬಟ್ ಹೀಲರ್ಸ್ ಸಹ ಹೀಲ್ ಮಾಡ್ತಾರೆ. ಬಟ್ ಅವ್ರಕ್ಕಿಂತ ಬೇರೆಯವ್ರಕ್ಕಿಂತ ಯಾವತ್ತೂ ಬೇರೆಯವರಿಗೆ ಅವಲಂಬನೆ ಆಗ್ಬಾರ್ದು. ನಿಮ್ಮ ಚಕ್ರಗಳನ್ನ ನೀವು ಸರಿ ಮಾಡ್ಕೊಳ್ಳೋಂತಹ ಒಂದು ಕೆಪಾಸಿಟಿ ನಿಮಗಿರ್ಬೇಕು, ನೀವೇ ಸರಿ ಮಾಡ್ಕೊಳ್ಳಿ. ಮತ್ತೆ ಕ್ರಿಸ್ಟಲ್ ಅನ್ನು ಬಳಸ್ತಾರೆ ಚಕ್ರವನ್ನ ಸರಿ ಮಾಡ್ಕೊಳ್ಬೇಕು ಅಂದ್ರೆ. ರೆಡ್ ಜಸ್ಪರ್ ಅಂತ ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ಬೋದು. ಬ್ಲಡ್ ಸ್ಟೋನ್ ಅಂತ ಸಿಗುತ್ತೆ, ಅದನ್ನು ಸಹ ಯೂಸ್ ಮಾಡ್ಬೋದು. ಮತ್ತೆ ಕ್ರಿಸ್ಟಲ್ಸ್ ಇದಾವಲ್ಲ, ತುಂಬಾ ಡೂಪ್ಲಿಕೇಟ್ ಕ್ರಿಸ್ಟಲ್ಸ್ ತುಂಬಾ ಮಾರ್ಕೆಟ್ ನಲ್ಲಿ ಸಿಗ್ತವೆ, ಅದನ್ನ ಯೂಸ್ ಮಾಡಬೇಡಿ. ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಅಡ್ಡಿಲ್ಲ, ಒರಿಜಿನಲ್ ಅಂತ ಸಿಗುವಂತ ಕ್ರಿಸ್ಟಲ್ಸ್ ನ ತಗೋಬರ್ರಿ. ಕ್ರಿಸ್ಟಲ್ ಅನ್ನ 21 ದಿನ ಯೂಸ್ ಮಾಡ್ಬೇಕು. ಒಂದು ನೀವು ಒಳ್ಳೆ ಒಂದು ಅಫರ್ಮೇಶನ್ ಸಹ ಅದ್ರ ಜೊತೆಗೆ ಕೊಡಬೇಕು. ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಹೆಚ್ಚಾಗಿ ಮೆಡಿಟೇಷನ್ ಮಾಡೋದನ್ನ ಮಾತ್ರ ಮರಿಲೇಬಾರ್ದು. ಮೆಡಿಟೇಷನ್ ಮಾಡಿ ಆದಷ್ಟು ದೇಹವನ್ನ ದಂಡಿಸಿರಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮನ್ನು ನೀವು ಪ್ರೀತಿಸ್ರಿ ಮತ್ತು ನಿಮ್ಮನ್ನು ನೀವು ಗೌರವಿಸ್ರಿ, ನಿಮ್ಮ ಬಗ್ಗೆ ನೀವೇ ಕಾಳಜಿ ತೋರಿಸ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನಂದ್ರೆ, ಈ ವಿಡಿಯೋದಿಂದ ನಿಮಗೆ ಒಂದು ಉತ್ತಮವಾದಂಥ ಮಾಹಿತಿ ಸಿಕ್ಕಿತ್ತು ಅಂದ್ರೆ ದಯವಿಟ್ಟು ಅದನ್ನ ನಿಮ್ಮ ಪ್ರೀತಿ ಪಾತ್ರರಿಗೆ, ನಿಮ್ಮ ಫ್ರೆಂಡ್ಸಿಗೆ, ಯಾರೇ ಆಗಿರ್ಬೋದು ಅವರಿಗೂ ಕಳಿಸ್ರಿ. ಇದರಿಂದ ಅವರಿಗೂ ಉಪಯೋಗ ಆಗುತ್ತೆ. ಮತ್ತು ಲೈಕ್.